ಬುದ್ಧಿ
ರೀ ಇದೇಕ್ರಿ ರೀ ಏನೈತ್ರಿ?
ಬೀದಿಗಳಿಗೆ ತನಕ ಮೊಕೈತೆ ತಿರ್ಗಾಡಕೈತೆಲ್ಲ, ಮಾನ ಮರದಿ ಹೋಯ್ತಾವ ಇಲ್ಲಿ.
ಅದೇಕ್ರಿ?
ಅದಕ್ಕ ಇಲ್ಲಿ ನೋಡಿ, ಎಲ್ಲೋ ಪ್ರಿಂಟಿಂಗ್ ಮಿಸ್ಟೇಕ್ ಅದ ಇಲ್ಲಿ.
ಅವ್ವ
ಮಕ್ಳು ಜಾಕಿ ನಿನ್ನ ಹೋಲಿಸ್ತಿಲ್ಲ, ಕುಳ್ಮಿನ್ರಿ ಅಂತಿನ ವಿಚಾರಿಸ್ಕೊ, ಇಂಗ್ಲಿಷ್ ಮಕ್ಳಾಗವ.
ಅಪ್ಪೋ,
ನೀವು ಕಪ್ಪು, ನಿಮ್ ಮಕ್ಳು ಬಿಳಿ, ಹೇಗೆ ಇದು? ಅಣ್ಣ ಗಂಡ ಹೆಂಡತಿ ಗೋಧಿ ಬಣ್ಣ, ಮಕ್ಳು ಮಾತ್ರ ತಿಳಿ ಹಾಲಿನ ಬಣ್ಣ. ಇದು ಹೆಂಗೆ?
ನಂಗ್ ಗೊತ್ತಿಲ್ಲ ಕಣ್ರಿ.
ನಿಜ ಹೇಳು, ಮಕ್ಳು ನನ್ನ ತಾನೆ?
ನಿಮ್ಮವೇ ಕಣ್ರಿ.
ನನ್ಗೆ ಯಾಕ ಅನ್ನಿಸ್ತಿಲ್ಲ. ಒಂದು ವಾರ ಕಾಲೇಜ್ ಮುಗಿಸ್ಕೊಂಡು ಟ್ರಿಪ್ ಹೋಗಿದ್ದಿಲ್ಲ, ಎಲ್ಲಿಗೆ ಹೋಗಿದ?
ಜಪಾನ್ಗೆ ಹೋಗಿದ್ದಿ ಕಣ್ರಿ.
ಜಪಾನ್ಗ?
ಹ್ಞೂ
ಬಿಡು, ನನ್ನ ಹೊಲ ಕಂಡ್ಬಿಡು.
ರೀ, ನಿಮ್ಮವೇ ಕಣ್ರಿ ರೀ.
ಕಸ ಗುಡ್ಸು ಮುಂಡ ಸಾಕು ಜಗಳ ಆಡಿದ್ದು. ಬ್ರೋ, ಇದಕ್ಕೆ ನಾನು ಉತ್ತರ ಕೊಡೋಕ್ಕಾಗಲ್ಲ, ಕಳಿಸ್ತೀನಿ ರೀ. ಯಾವನ ಮೇವ ನನ್ನ ಬೈದದೋ ಕಸ ಗುಡ್ಸು ಮುಂಡ ಸಾಕು ಜಗಳ ಆಡಿದ್ದು ಅಂತ. ಹಾ, ನನ್ನ ಕಸ ನಾ ಗುಡಿಸ್ತೆ, ನೀ ಬಂದೆ ಗುಡ್ಸಾಕ ಲೋಪರ್ ಮುಂಡ. ನನ್ ಸಿಂತಿಗ್ ಬರ್ಬೇಡಿಕ ಮುಂಡರೋ. ಕೊಡ್ರಿ, ಇನ್ನು ಯಾರು ಬೈದಿದ್ರು ನೋಡ್ತೀನಿ ಕಮೆಂಟ.
ಖತಮ್, bye bye, tata, good bye.
ನೀನು ಕಲೆ ಲೋಪರ್ ಮುಂಡ, ಬಾಯಿ ನೋಡು ಬಾಯ ಬಜಾರ್ ಬಾಯ. ಉಂಕಮ್ಯಾವ್ ನಾನು ಲೋಪರ್ ಮುಂಡ, ನೀನು ಗರ್ತಿ. ಬಾಯಿ ನೋಡು ಬಾಯ ಬಜಾರ್ ಬಾಯ ಅಂತಂತ. ಬ್ರಹ್ಮ ನಿನ್ಗೆ ಇಪಾರಿ ಕೊಟ್ಬಿಟ್ಟನ ಬಾಯ, ನನ್ಗೆ ಇಪಾರಿ ಕೊಟ್ಬಿಟ್ಟನ ಬಜಾರ್ ಬಾಯ ಅಲ್ವಾ? ಅದ್ರಲ್ಲಿ ಬೇರೆ ಹಿ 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 ಅಂತ ಕಿಸ್ಬಿಟ್ಟು ತಮಾಷೆಗೆ ಗುರು ಬೇಜಾರಾಗ್ಬೇಡ ಅಂತಂತ. ತಿರ್ಗಾ ಬಂದ್ರ ಕಿತ್ತೋದ್ ಮುಂಡಾರ. ಹಿ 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 ಹಿ. ಉಂಕಮ್ಯಾವ ನಾವ್ ಕಿತ್ತೋಗಿಮಿ, ಒಂದ್ ಸೂಜಿನೂ ದಾರನ್ ತಕಬಾ ಒಲ್ದು ಬಿಡ ಎತ್ತಗ. ನಾವ್ ಕಿತ್ತಾಡ್ಕೊಂಡ್ ಜಗಳ ಆಡಿದ್ರೆ ನೀ ನಗಾಡೋದು, ಕಿತ್ತೋದ್ ಮುಂಡ್ರ ಅಂತ ಕೇಳ್ತಲ್ಲ. ಯಪ್ಪ, ಹೆಂಗಸರು ಈ ಥರ ಬೈಯಲ್ಲ. ನನ್ನನ್ನು ಯಾರು
ಗಂಡ್ಸು ಅಂತ ಯಾರು ಹೇಳಿದ್ದು?
ನಿಮ್ ಜೊತೆಗೆ ಆಡ್ಕೊಂಡ್ ನಿಂತ್ಕೊಳಕ್ಕಾಗಲ್ಲ, ಅಟ್ಟಿಲಿ ಕೆಲಸ ಬಿದ್ದವ. ಏನ್ ನೀವು ಬಂದ್ ಮಾಡ್ಕೊಡ್ರೆ? ಹಾ, ಬೇಕಾದ್ರ ಪಾಲ್ಟುಲ್ ಬರ್ತೀನಿ, ಅವಾಗ ನೋಡಿ. ಮುಂಡರು ಜಗಳ ಆಡಕ ಈಚೆ ನೀ ಕಾಯ್ಕೊಂಡ್ ನಿಂತಾರ ಅಲ್ಲಿ. ನನ್ ಗಂಡ ಜೊತೆ ಮಾತಾಡ್ತೇರಿ. ಬೈಸ್ಕೊಂಡ್ರೆ ಅವಳ ಕೈಲಿ, ಹಾ ಅವಳ ಕೈಲಿ ಬೈಸ್ಕೊಳ್ಳಿಲ್ಲ ಅಂದ್ರೆ ನಿಮ್ಗೆ ಸಮಾಧಾನ ಆಗಲ್ಲ ಅಂತ ಅನ್ಸುತ್ತೆ. ಹಾ, ನನ್ನನ್ನೇ ಕೇಳಿದ್ರೆ ಹೇಳನ್ನಪ್ಪ, ನಿಮ್ಗೆ ಯಾಕೆ ಬೇಕು ಅವಳ ಸಿಂತ? ಹಾ, ಬನ್ನಿ ನೆಕ್ಸ್ಟ್ ಕಮೆಂಟ್ಗೆ ಹೋಗೋಣ. ಬ್ರದರ್, ನೀನ್ಯಾವ ಮುಂಡ ನಾನ್ಯಾವ ಮುಂಡ ಸ್ವಲ್ಪ ತಿಳಿಸಿ. ಬ್ರದರ್, ನೀವು ಲೋಪರ್ ಮುಂಡ, ಇಲ್ಲೋದವ ಕಿತ್ತೋದ್ ಮುಂಡ. ಯಾರ ಕಿತ್ತೋದ್ ಮುಂಡ? ಏ ನಿನ್ನೆಲ್ಲ ಕಮ್ಮಿ, ಇಲ್ಲಿ ಯಾರ ಕೇಳಿದ್ರು ಅವ್ರಿಗೆ ಹೇಳ್ತಾವನಿ. ಅವಳಗಂತ ಗೊತ್ತಾದ್ರ ಸಂದಾಗ ಉಣ್ಣಕ್ ಕೊಡಲ್ಲ ಇಟ್ಟ.
ಏನ್ ಗುರು ನೀನು ಗಂಡಸು ತಾನೆ, ಯಾಕೆ ಯಾವಾಗಲೂ ಬರೀ ಹೆಂಗಸ ಪಾತ್ರ ಮಾಡ್ತೀಯ? ಬ್ರದರ್, ಹಳ್ಳಿಗಳಲ್ಲಿ ಜಾಸ್ತಿ ಕಂಟೆಂಟ್ ಸಿಗೋದು ಅಂತಂದರೆ ಹೆಂಗಸ್ಗಳದ್ದು. ಗಂಡಸರು ಗದ್ದೆ ಒಲೆ ಅಲ್ಲಿ ಇಲ್ಲಿ ಹೊಂಟೋಗ್ಬಿಡ್ತಾರೆ. ಅದಕ್ಕೂ ಮೀರಿ ನಾವು ಗಂಡಸರ ಪಾತ್ರನ ಮಾಡಬೇಕು ಅಂತಂದರೆ ಬರೀ ಕೆಟ್ಟ ಪದಗಳೇ ಇರ್ತವೆ, ಬರೀ ಬೀಪ್ ಸೌಂಡು, ನಿಮ್ಮವ್ವ ನಿಮ್ಮ ಅಕ್ಕ ಅದ್ರ ಮೇಲೆ ಇರ್ತವೆ. ಅದಕ್ಕೆ ಅವ್ರನ್ನ ಮಾಡೋಕ್ಕಾಗಲ್ಲ. ಮಾಡ್ತಾ ಇದ್ದೀವಿ, ಒಳ್ಳೆ ಕಂಟೆಂಟ್ ಇರೋಂಥದನ್ನ ರೆಡಿ ಮಾಡ್ತಿದ್ದೀವಿ ಇವಾಗ. ಸರ್ ಎಲ್ಲ ಓಕೆ, ಬಟ್ ಮುಂಡ ಅಂದರೆ ಏನು? ಮೇಡಮ್, ಗಂಡ ಸತ್ತು ಹೋದಾಗ ಆತನ ಹೆಂಡತಿಯನ್ನ ಮುಂಡ ಅಂತ ಕರೀತಾರೆ. ಆದರೆ ನಮ್ಮ ಹಳ್ಳಿಗಳಲ್ಲಿ ಹೆಂಗಸರ ನಡುವೆ ಜಗಳ ಅತಿರೇಕಕ್ಕೆ ಹೋದಾಗ ಪಿತ್ತ ನತ್ತಿಗೇರಿ ಇಬ್ಬರ ಮಧ್ಯೆ ಬರುವ ಪದವೇ ಲೋಪರ್ ಮುಂಡ. ಲೋಪರ್ ಪ್ಲಸ್ ಮುಂಡ, ಲೋಪರ್ ಮುಂಡ. ಇದು ಹಳ್ಳಿ ಸಂಧಿ. ಶ್ರದ್ಧಾಂಜಲಿ ಫೋಟೋನ ನೋಡಿ ತುಂಬ ಜನ ಬೇಜಾರು ಮಾಡ್ಕೊಂಡಿದ್ದೀರಾ. ಬೇಜಾರಾಗಬಾರ್ದು ಅಂತ ನಾರ್ಮಲ್ ಫೋಟೋ ಹಾಕ್ದೇನೆ ಕಾಮಿಡಿಗಿರೋ ನಮ್ಮ ಫೋಟೋ ಹಾಕಿದೆ. ಆದರೂ ಕೂಡ ತುಂಬ ಜನ ಬೇಜಾರು ಮಾಡ್ಕೊಂಡಿದ್ದೀರಾ. ಏನು ಹೇಳ್ಬೇಕು ಅಂತಲೇ ಗೊತ್ತಾಗ್ತಾ ಇಲ್ಲ. ಒಂದಂತೂ ನಿಜ, ನಿಮ್ಮ ಪ್ರೀತಿ, ಸಪೋರ್ಟು, ಆಶೀರ್ವಾದ ಇರೋವರೆಗೂ ನನಗೇನೂ ಆಗೋದಿಲ್ಲ. ನಿಮ್ಮ ಪ್ರೀತಿಗೆ ತುಂಬ ಹೃದಯದ ಧನ್ಯವಾದಗಳು. ನಿಜ ಸಿಗರೇಟ್ ಬಿಟ್ಬಿಟ್ರಾ ಸಿಸ್ಟರ್? ನಾನು ಇಲ್ಲಿವರೆಗೂ ಸಿಗರೇಟ್ ಸೇದಿಲ್ಲ, ಸಿಗರೇಟ್ ಪ್ಯಾಕ್ನೂ ಕೂಡ ನಾನು ಮುಟ್ಟಿಲ್ಲ. ಆ ವಿಡಿಯೋದಲ್ಲಿ ಆ ಸೀನ್ ಅವಶ್ಯಕತೆ ಅಂದಿದ್ದಕ್ಕೆ ಮಾತ್ರ ತುಟಿಲಿ ಇಟ್ಕೊಂಡೆ. ಆ ತುಟಿಲಿ ಇಟ್ಕೊಂಡಿದ್ದಕ್ಕೆ ಮನೆಗೆ ಬಂದು ಬ್ರಷ್ ಯಾವ ಥರ ಮಾಡಿದ್ದೀನಿ ಗೊತ್ತಾ? ನೋಡಿ. Good message for the society, but it's very painful to see you in that condition in the photo. Yeah yeah I know English, I understand, I can English, I do English, I sleep English, my mother English, my dad English, my ಹಳ್ಳಿ ಫುಲ್ ಇಂಗ್ಲೀಷ್.
ನಿಮ್ಮ ಅಮ್ಮನ ಪಿಂಡ ಯಾವ ಬೋಳಿ ಮಗನಿಗೆ ಅರ್ಥವಾಗುತ್ತೆ?
ಮುಂದಕ್ಕೆ ಏನು ಹೇಳ್ಬೇಕು ಗೊತ್ತಾಯ್ತಾ ಇಲ್ಲ. ನನ್ನ ಫ್ರೆಂಡ್ ಕೇಳಿದೆ, ಏನಿಲ್ಲ ಮಗ ಇದು ಅಂತ. ಆಮೇಲೆ ಹೇಳ್ದ್ನ, ಈ ಶ್ರದ್ಧಾಂಜಲಿ ಫೋಟೋ ಬಗ್ಗೆ ಹೇಳಾರ ಅಂತ. ಬೇಜಾರು ಮಾಡ್ಕೊಂಡಿದ್ದೀರಾ ಅಂತ ಗೊತ್ತಾಯ್ತು. ನಿಮ್ಮ ಪ್ರೀತಿಗೆ ತುಂಬ ಹೃದಯದ ಧನ್ಯವಾದಗಳು. ಬ್ರೋ, ಬಿಡಬೇಕು ಅಂತ ಟ್ರೈ ಮಾಡ್ತಿದ್ದೀನಿ, ಆಗ್ತಿಲ್ಲ, ಏನಾದರೂ ಸೊಲ್ಯೂಷನ್ ಹೇಳಿ. ಬ್ರದರ್, ಸಿಗರೇಟ್ ಬಿಡೋದಕ್ಕೆ ಸೊಲ್ಯೂಷನ್ ಕೇಳ್ತಾ ಇದ್ದೀರಾ. ಸಿಗರೇಟ್ ಬಿಡೋದಕ್ಕೆ ಮೂರು ಸ್ಟೆಪ್ಸ್ ಇದೆ. ಮೊದಲನೇದು, ನೀವು ಬಿಡಬೇಕು ಅಂತ ಅಂದ್ಕೊಂಡಿದ್ದೀರಲ್ಲ, ಅದೇ ಮೊದಲನೇ ಸ್ಟೆಪ್ಪು. ಎರಡನೇ ಸ್ಟೆಪ್ ಬಂದು, ಎಲ್ಲರೂ ಬಿಡಬೇಕು ಅಂದ ತಕ್ಷಣಕ್ಕೆ ಸಿಗರೇಟ್ ಸೇಯೋದನ್ನು ಬಿಡೋದಕ್ಕಾಗಲ್ಲ. ನೀವು ದಿನ ಐದೇ ಸಿಗರೇಟ್ ಸೇಯ್ತಿದ್ದೀರಾ ಅಂತ ಅಂದ್ಕೊಳ್ಳಿ, ದಿನ ಎರಡು ಸೇಯೋದಕ್ಕೆ ಬನ್ನಿ, ಆಮೇಲೆ ಒಂದು ಸೇದಿ, ಆಮೇಲೆ ಕಂಪ್ಲೀಟಾಗಿ ಬಿಟ್ಬಿಡಿ, ಬಿಡ್ಬೋದು. ಮೂರನೇ ಸ್ಟೆಪ್ ಏನು ಅಂತಂದರೆ, ನೀವು ಸಿಗರೇಟ್ನ ಯಾವಾಗ ಸೇಯಬೇಕು ಅಂತ ಅನಿಸುತ್ತೆ ಅವಾಗ ಮೈಂಡನ್ನ ಡೈವ ಡೈವರ್ಟ್ ಮಾಡಿ, ಹಣ್ಣುಗಳನ್ನ ತಿನ್ನಿ, ಒಳ್ಳೊಳ್ಳೆ ತಿಂಡಿಗಳನ್ನ ತಿನ್ನಿ, ಮೂವಿಗಳನ್ನ ನೋಡಿ, Prasad Jacky ಅವ್ರ ವಿಡಿಯೋಗಳನ್ನೂ ನೋಡಿ, ಇನ್ಸ್ಟಾಗ್ರಾಮಲ್ಲಿ ನೋಡಿ, ಯೂಟ್ಯೂಬ್ಲೂ ಬಂದು ನೋಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅವಾಗ ಖಂಡಿತ ಸಿಗರೇಟ್ ಸೇದನ್ನು ಬಿಡ್ತೀರಾ. ಎರಡು ಸ್ಟೆಪ್ ಮಾಡದಿದ್ರು ಪರವಾಗಿಲ್ಲ, ಮೂರನೇ ಸ್ಟೆಪ್ ಅಂತೂ ಮಾಡಿ, ಖಂಡಿತ ನೀವು ಸಿಗರೇಟ್ ಸೇದನ್ನ ಬಿಡ್ತೀರಾ. ಓಕೆ, ಬಿಗ್ ಬಾಸ್ ಬಗ್ಗೆ ಒಂದು ವಿಡಿಯೋ ಮಾಡಿ ಅಂದಿದ್ದೆ ನಿಮಗೆ, ಮಾಡಿ ಬ್ರೋ. ಬ್ರದರ್, ನಾನು ಇಲ್ಲಿವರೆಗೂ ಬಿಗ್ ಬಾಸ್ನೇ ನೋಡಿಲ್ಲ, ಹಂಗಾಗಿ ಅದ್ರ ಬಗ್ಗೆ ಯಾವ ಥರ ವೀಡಿಯೋ ಮಾಡಬೇಕು ಅಂತ ಐಡಿಯಾಗಳು ಬಂದಿಲ್ಲ. ಬಿಗ್ ಬಾಸ್ ಬಗ್ಗೆ ವೀಡಿಯೋನ ನೋಡ್ಬಿಟ್ಟು ಆಮೇಲೆ ಆ ವಿಡಿಯೋನ ಮಾಡೋದಕ್ಕೆ ನಾನು ರೆಡಿ ಮಾಡ್ಕೋತೀನಿ. ನಾನು ಬೆಳಗ್ಗೆ ಕೆಲಸಕ್ಕೆ ಹೋದರೆ ಬರೋದೇ ಸಂಜೆ ಆಗುತ್ತೆ. ಓಕೆ, ಹಾಗಾಗಿ ಆ ವಿಡಿಯೋ ಮಾಡೋಕ್ಕಾಗಿಲ್ಲ. ನಿಜ ಹೇಳ್ತಿದ್ದೀನಿ ಬ್ರೋ, ನನ್ನ ಜೀವನದಲ್ಲಿ ಬದುಕಲೇಬಾರ್ದು, ಈ ಜೀವನನೇ ಬೇಡ ಅನ್ನುವಷ್ಟು ನರ್ಕ ತೋರಿಸಿದ್ದಾರೆ. ಈ ಕಮೆಂಟ್ನ ಫುಲ್ ಓದೋಕ್ಕಾಗಲ್ಲ, ಸೈಡಲ್ಲಿ ಹಾಕಿರ್ತೀನಿ, ನೋಡ್ಕೊಳ್ಳಿ. ಜೀವ ತೆಗೆಯೋದಕ್ಕೆ ಜೀವ ಕೊಟ್ಟಿರೋ ಅಪ್ಪ ಅಮ್ಮನಿಗೆ ಅಧಿಕಾರ ಇಲ್ಲ ಅಂತಿದ್ರಲ್ಲಿ ನೀವು ಹೆಂಗೆ ಸೂಸೈಡ್ ಮಾಡ್ಕೋತೀರಾ? ಸೂಸೈಡ್ ಮಾಡ್ಕೊಳ್ಳೋದು ಒಂದು ದೊಡ್ಡ ತಪ್ಪು ಅಂತ ಹೇಳ್ತಾರೆ. ಆ ತಪ್ಪನ್ನ ದಯವಿಟ್ಟು ನೀವು ಯಾರು ಮಾಡೋದಕ್ಕೆ ಹೋಗ್ಬೇಡಿ. ಮನುಷ್ಯನಿಗೆ ಒಂದು ಒಂದ್ರ ಮೇಲೆ ಭಯ ಇರುತ್ತೆ, ಆ ಭಯನೇ ಸಾವು. ನೀವು ಆ ಸಾವನ್ನೇ ಹುಡ್ಕೊಂಡು ಹೋಗ್ತಿದ್ದೀರಾ ಅಂತಂದ್ರೆ ಯೋಚನೆ ಮಾಡಿ ನಿಮ್ಮಲ್ಲಿ ಎಷ್ಟು ಧೈರ್ಯ ಇದೆ ಅಂತ. ಜೀವನದಲ್ಲಿ ಒಡೆದಾಡಿ ಗುದ್ದಾಡಿ ಏನಾದರೂ ಸಾಧಿಸ್ತೀರಾ? ಆಗ್ಲಿಲ್ವಾ, ಸಾವು ಒಂದಲ್ಲ ಒಂದಿನ ಖಂಡಿತ ಹುಡ್ಕೊಂಡು ಬಂದೇ ಬರುತ್ತೆ. ಎಲ್ಲರ ಜೀವನದಲ್ಲೂ ಒಂದು ಒಳ್ಳೆ ದಿನಗಳು ಬಂದೇ ಬರ್ತದೆ. ತಾಳ್ಮೆಯಿಂದ ಇರಿ, ಯಾರು ಸೂಸೈಡ್ ಮಾಡ್ಕೊಳ್ಳೋಂಥ ತಪ್ಪನ್ನ ಮಾಡ್ಕೊಳ್ಳೋಕೆ ಹೋಗ್ಬೇಡಿ. ಹಾಂ, ತುಂಬ ಜನ ಕೇಳ್ತಾ ಇದ್ರು, ಅಣ್ಣ ಯಾಕೆ ಕಡಿಮೆ ವೀಡಿಯೋಸ್ಗಳನ್ನ ಮಾಡ್ತೀರಾ ಅಂತ. ನಾನು ಬೆಳಿಗ್ಗೆ ಕೆಲ್ಸಕ್ಕೆ ಹೋದರೆ ಬರದೇ ಸಂಜೆ ಆಗುತ್ತೆ, ಹಾಗಾಗಿ ಜಾಸ್ತಿ ವೀಡಿಯೋಸ್ಗಳನ್ನ ಮಾಡೋಕ್ಕಾಗಲ್ಲ. ನನ್ನ ಪರ್ಸ್ನಲ್ ಪ್ರಾಬ್ಲಮ್ಗಳು ಇದೆ, ಅದನ್ನು ಕಡಿಮೆ ಮಾಡ್ಕೊಂಡು ಸಾಧ್ಯವಾದಷ್ಟು ದಿನಕ್ಕೆ ಎರಡೆರಡು ವೀಡಿಯೋಗಳನ್ನ ಬಿಡೋದಕ್ಕೆ ಪ್ರಯತ್ನ ಪಡ್ತೀವಿ. ಹಾಗೆ ನಮ್ಮ ಶಾರ್ಟ್ ಮೂವಿಗಳು ಕೂಡ ಎರಡು ಮೂರು ಇದೆ, ಕತೆ ರೆಡಿ ಆಗಿದೆ, ಆದರೆ ಪ್ರಾಬ್ಲಮ್ಸಿಂದಾಗಿ ಅದನ್ನು ಕತೆ ಪೆಂಡಿಂಗಲ್ಲೇ ಇದೆ. ಅದನ್ನು ರೆಡಿ ಮಾಡ್ಕೊಂಡು ಸಾಧ್ಯವಾದಷ್ಟು ಬರ್ತೀವಿ. ನಿಮ್ಮ ಪ್ರೀತಿ ವಿಶ್ವಾಸ ಹೀಗೆ ಇರಲಿ. ಯಾರು ಬೇಜಾರು ಮಾಡ್ಕೋಬೇಡಿ ನಮ್ಮ ಕಮೆಂಟ್ಸ್ಗಳಿಗೆ ಆನ್ಸರ್ ಮಾಡಿಲ್ಲ ಅಂತ. ಇದು ಪಾರ್ಟ್ ಒನ್ ವಿಡಿಯೋ, ಇನ್ನೊಂದಷ್ಟು ಕಮೆಂಟ್ಸ್ಗಳನ್ನ ತಗೊಂಡು ಪಾರ್ಟ್ ಟೂನ ಮಾಡ್ತೀವಿ. ನನ್ನ ವೀಡಿಯೋಸ್ಗಳಲ್ಲಿ ನಿಮಗೆ ಇಷ್ಟ ಆದರೆ ಯೂಟ್ಯೂಬ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಫ್ಯಾಮಿಲಿಯವ್ರಿಗೂ ಕೂಡ ಶೇರ್ ಮಾಡಿ. ನಿಮ್ಮ ಸಪೋರ್ಟ್ ಯಾವಾಗಲೂ ಹೀಗೆ ಇರಲಿ. Thank you so much.